ಇಂಗ್ಲೀಷಲ್ಲಿ ಸೆಂಟೆನ್ಸ್ ಮಾಡಬೇಕು, ರೈಟ್? ಮಾತಾಡಬೇಕು. ನಿಮಗೆ ಇಂಗ್ಲೀಷ್ ಮಾತಾಡಬೇಕು ಅಂತ ಹೇಳಿದ್ರೆ ನಮಗೆ ಸೆಂಟೆನ್ಸ್ ಮಾಡಬೇಕು. ಸೆಂಟೆನ್ಸ್ ಮಾಡಬೇಕಾದ್ರೆ ನಮಗೆ ಏನು ಬೇಕಾಗಿರೋದು? ಫ್ರೇಸಸ್. ಫ್ರೇಸಸ್ ಅಂದರೆ ಏನು? ಪದಗಳು. ಪದಗಳನ್ನು ಯಾವುದಕ್ಕೆ ಕನೆಕ್ಟ್ ಮಾಡೋದು? ಈಗ ಉದಾಹರಣೆಗೆ ಇಲ್ಲೇನಿದೆ ನೋಡಿ, ಚಹಾ ಮಾಡಿ. ಚಹಾ ಒಂದು ವಸ್ತು, ಮಾಡಿ ಅನ್ನೋದು ಒಂದು, ಕನೆಕ್ಟ್ ಮಾಡ್ಬೇಕು ನಾವು ಅದನ್ನು. ಮನೆ ಕೆಲಸ ಮಾಡಿ, ಚಿಕ್ಕನಿದ್ರೆ ತೆಗೆದುಕೊಳ್ಳಿ. ಚಿಕ್ಕನಿದ್ರೆ ಅಂತ ನಾವು ಕನ್ನಡದಲ್ಲಿ ಹೇಳೋದಿಲ್ಲ, ಬಟ್ ಇಂಗ್ಲೀಷಲ್ಲಿ ಅದನ್ನು ಹಾಗೆ ಬರುತ್ತದು. ಊಟವನ್ನು ತಿನ್ನಿರಿ ಅಥವಾ ಊಟ ತಿನ್ನು, ತಿನ್ನಿರಿ. ಬಟ್ಟೆ ಒಗೆಯಿರಿ, ಪುಸ್ತಕಗಳನ್ನು ಓದಿ, ಓದಿರಿ, ಟಿಪ್ಪಣಿಗಳು, ಈ ಥರ. ಸೊ ಇದನ್ನ ನಾವು ಡೈಲಿ ಲೈಫಲ್ಲಿ ನಮ್ಗೆ ಏನೇನು ನಾವು ಮಾಡಬೇಕಾಗಿರೋ ಕ್ರಿಯೆ ಆ್ಯಂಡ್ ಅದ್ರ ಜೊತೆಗೆ ಕನೆಕ್ಟ್ ಆಗಿರುವಂತಹ ವಿಷಯಗಳು. ಈಗ ಬರೆ ಬರೆಯು ಅಂತ ಹೇಳಿದ್ರೆ ಎಲ್ಲಿ ಬರೆಯೋದು? ಪುಸ್ತಕದಲ್ಲಿ ಬರೆಯೋದು. ಓದು, ಏನು ಓದೋದು? ಏನಾದರೂ ಓದಬೇಕು. ಪುಸ್ತಕದಲ್ಲಿರುವಂಥದ್ದು ಓದ್ಬೋದು ಅಥವಾ ಟಿ ವಿಯಲ್ಲಿ ಏನಾದರೂ ಬಂದರೂ ಓದ್ಬೋದು, ರೈಟ್? ಓಕೆ, ಸೊ ಫಸ್ಟ್ ನಾನು ಹೇಳ್ದಂಗೆ ನಿಮಗೆ ಫ್ರೇಸಸ್ ಚೆನ್ನಾಗಿ ಗೊತ್ತಿರಬೇಕು, ಅದ್ರ ಜೊತೆಗೆ ಅದಕ್ಕೆ ಕನೆಕ್ಟ್ ಮಾಡುವಂತಹ ವಿಷಯಗಳು ನಮಗೆ ಗೊತ್ತಿರಬೇಕು. ಆಮೇಲೆ ಪ್ರಶ್ನೆಗಳು, ಅದಕ್ಕೆ ನೆಗೆಟಿವ್ ಮತ್ತು ಪಾಸಿಟಿವ್, ಅದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಈಗ ಚಹಾ ಮಾಡಿ ಅಂತ ಹೇಳಿದ್ರೆ ಮೇಕ್ ಟೀ. ಈ ಮೇಕ್ ಅನ್ನೋದೊಂದಿದೆ, ಟೀ ಅಂತಿದೆ, ಇದು ನಿಮಗೆ ಗೊತ್ತಿರಬೇಕು. ಈ ಥರದ ಫ್ರೇಸಸ್ ತುಂಬ ಗೊತ್ತಿರಬೇಕು. ಓಕೆ, ಸೊ ಚಹಾ ಮಾಡಿ ಅಂದರೆ ಮೇಕ್ ಟೀ. ಮನೆ ಕೆಲಸ ಮಾಡಿ, ಮನೆ ಕೆಲಸ ಅಂದರೆ ಹೋಮ್ವರ್ಕ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಏನು ಹೇಳ್ಬೋದು? ಮನೆ ಕೆಲಸ ಮಾಡಿ. ಮನೆ ಕೆಲಸ ಅನ್ಲಿಕ್ಕೆ ಹೋಮ್ವರ್ಕ್, ಮಾಡಿ ಅನ್ಲಿಕ್ಕೆ do. So ಕನ್ನಡಕ್ಕೂ ಇಂಗ್ಲೀಷ್ ಇರುವ ವ್ಯತ್ಯಾಸ ಏನು? ಮನೆ ಕೆಲಸ ಫಸ್ಟಿಗೆ ಬರುತ್ತೆ ಕನ್ನಡದಲ್ಲಿ, ಮಾಡಿ ಅನ್ನೋದು ಆಮೇಲೆ ಬರುತ್ತೆ. ಇಂಗ್ಲೀಷಲ್ಲಿ ಡೂ ಫಸ್ಟಿಗೆ ಬರುತ್ತೆ, do homework. ಎಲ್ಲ ಕಡೆ ಡೂ ಬರಬೇಕು ಅಂತಿಲ್ಲ, do homework. Okay, next, ಚಿಕ್ಕನಿದ್ರೆ ತೆಗೆದುಕೊಳ್ಳಿ.
ಇದನ್ನ ತೆಗೆದುಕೊಳ್ಳಿ ಅಂತ ಹೇಳಿದ್ರೆ take, take a nap. So ತೆಗೆದುಕೊಳ್ಳಿ ಅಂತ ಹೇಳೋದಿಲ್ಲ, ಸ್ವಲ್ಪ ನಿದ್ರೆ ಮಾಡಿ ಅಂತ ಹೇಳ್ತೀವಿ. ಸ್ವಲ್ಪ ನಿದ್ರೆ ಮಾಡಿ, ಸ್ವಲ್ಪ ನಿದ್ರೆ ತುಸು ನಿದ್ರೆ ಅಂದರೆ ಲೈಕ್ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಇಲ್ಲ ಮೇ ಬಿ ಒನ್ ಅವರ್, ಅದಕ್ಕೆ ನ್ಯಾಪ್ ಅಂತ ಹೇಳ್ತೀವಿ. ಈಗ ನಾವು ರಾತ್ರಿ ಮಲಗಿ ಬೆಳಗ್ಗೆ ಎದ್ದೇಳೋದಕ್ಕೆ ನ್ಯಾಪ್ ಅಲ್ಲ, that is sleep. Okay, so ಊಟವನ್ನು ತಿನ್ನಿರಿ, ಈಟ್ ಲಂಚ್. ಬಟ್ಟೆ ಒಗೆಯಿರಿ, ವಾಶ್ ಕ್ಲೋತ್ಸ್. ಪುಸ್ತಕಗಳನ್ನು ಓದಿರಿ, ರೀಡ್ ಬುಕ್ಸ್. ಟಿಪ್ಪಣಿಗಳನ್ನು ಬರೆಯಿರಿ, ರೈಟ್ ನೋಟ್ಸ್, ರೈಟ್. ರಾತ್ರಿ ಅಡಿಗೆ ಮಾಡಿ, ಕುಕ್ ಡಿನ್ನರ್. ಕುಕ್ ಅಂದರೆ ಬೇಯಿಸುವುದು, ಅಡಿಗೆ ಮಾಡುವುದು ಎರಡೂ ಆಗುತ್ತೆ. ಕೋಣೆಯನ್ನು ಸ್ವಚ್ಛಗೊಳಿಸಿ, ಕ್ಲೀನ್ the room. ಆಟಗಳನ್ನು ಆಡಿ, ಪ್ಲೇ ಗೇಮ್ಸ್. ಟಿವಿ ವೀಕ್ಷಿಸಿ, ವಾಚ್ ಟಿವಿ. ಹಲ್ಲುಜ್ಜಿರಿ, ಬ್ರಷ್ ಟೀತ್. ಓಕೆ, ಸೊ ಎಷ್ಟಿದೆ ನಮಗೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಈಗ ಸದ್ಯಕ್ಕೆ ನೋಡಿ ಹನ್ನೆರಡು ಹನ್ನೆರಡು ಫ್ರೇಸಸ್ ಇದೆ ನಮ್ಮ ಹತ್ರ. ಓಕೆ, ಸೊ ಇದು ಡೈಲಿ ಮಾಡುವಂತಹ ಚಟುವಟಿಕೆಗಳು. ಇದು ಹನ್ನೆರಡಲ್ಲ, ನಿಮಗೆ ಎಷ್ಟು ಇದ್ರೂ ಸಾಲದು. ಈಗ ಇದನ್ನ ಇಟ್ಕೊಂಡು ನಾವು ಸೆಂಟೆನ್ಸ್ ಮಾಡೋದು ಹೇಗೆ? ಫಸ್ಟ್ ನಾವು ಮಾಡಬೇಕಾಗಿರೋದು ಏನು ಏನು ಹೇಳಬೇಕು? ನಾನು ಮಾಡ್ತೀನಿ, ನೀನು ಮಾಡ್ತೀಯಾ? ಇಷ್ಟು ಕೇಳಕ್ಕೆ ಗೊತ್ತಿರ್ಬೇಕು ನಿಮಗೆ. ನಾನು ಮಾಡ್ತೀನಿ, ನೀನು ಮಾಡ್ತೀಯಾ? ಈಗ ಇಲ್ಲಿ ನಾವೇನು ಮಾಡೋಣ, ಐ ಹಾಕೋಣ ಫಸ್ಟ್. ಐನ ನಾವು ಇಲ್ಲಿ ಹಾಕ್ತೀವಿ ಎಲ್ಲದಕ್ಕೂ. Okay, I make tea. Okay, so ಇಲ್ಲಿ ಏನಿದೆ, ಇದೇ ಸೆಂಟೆನ್ಸ್ ಆಗ್ಬಿಡುತ್ತೆ. ಇಲ್ಲಿ ನಾನು ಹಾಕ್ಕೊಂಡ್ರೆ, ಕನ್ನಡದಲ್ಲಿ ನೋಡಿ, ನಾನು ಹಾಕ್ಕೊಂಡ್ರೆ ಏನು ಚೇಂಜ್ ಆಗುತ್ತೆ ನೋಡಿ. So this is the difference. ನಾನು ನೀವು ಕನೆಕ್ಟ್ ಮಾಡಿ ಆಗುತ್ತೆ ಎಲ್ಲದಕ್ಕೂ. ಇಂಗ್ಲೀಷಲ್ಲಿ ಇದೇ ಒಂದು ಅಡ್ವಾಂಟೇಜ್. I ಹಾಕ್ಕೊಂಡಾಗ ಇಲ್ಲೇನು ಚೇಂಜ್ ಮಾಡಬೇಕಾಗಿಲ್ಲ. ಕನ್ನಡದಲ್ಲಿ ನಾನು ಹಾಕೊಂಡ್ರೆ ಇಲ್ಲಿ ಚೇಂಜ್ ಮಾಡಬೇಕು. ನಾನು ಚಾ ಮಾಡಿ ಆಗುತ್ತಾ? ನಾನು ಮನೆ ಕೆಲಸ ಮಾಡಿ ಆಗುತ್ತೆ? ಆ ನಾನು ಚಿಕ್ಕ ನಿದ್ರೆ ತೆಗೆದುಕೊಳ್ಳಿ ಆಗತ್ತಾ? ಆಗಲ್ಲ. So this is the difference. ಈ ಥರ ನಾವು ಅರ್ಥ ಮಾಡ್ಕೋಬೇಕು. ಸೊ ಇಲ್ಲಿ ನೋಡಿ, ಐ ಅಂದರೆ ನಾನು. I make tea, it's a complete sentence. I make tea, ನಾನು ಟೀ ಮಾಡ್ತೀನಿ. ಇಲ್ಲಿ ಕನ್ನಡದಲ್ಲಿ ಏನು ಹಾಕ್ಬೇಕು ನಾವು? ಟೀನಿ ಹಾಕ್ಬೇಕು.
ಎಕ್ಸ್ಟ್ರಾ ಕೆಲಸ ಅದು ಕನ್ನಡದಲ್ಲಿ ನಮಗೆ. I do homework, ನಾನು ಹೋಮ್ವರ್ಕ್ ಮಾಡುತ್ತೀನಿ. ಸೊ ಎಲ್ಲದಕ್ಕೂ ನಾವು ತೀನಿ ಹಾಕಬೇಕು. ನಾನು ಪ್ಲಸ್ ತೀನಿ ಇಲ್ಲಿ ಹಾಕಿದ್ರೆ ಆ ಮೀನಿಂಗ್ ಬರುತ್ತೆ. ಇಂಗ್ಲೀಷಲ್ಲಿ ಆ ಸಮಸ್ಯೆ ಇಲ್ಲ. ತೀನಿಗೆ ನೀವು ಸಪ್ರೇಟಾಗಿ ಹಾಕಬೇಕಾಗಿಲ್ಲ. I make tea, ನಾನು ಟೀ ಮಾಡ್ತೀನಿ. I do homework, ನಾನು ಹೋಮ್ವರ್ಕ್ ಮಾಡ್ತೀನಿ. I take a nap, ನಾನು ನಿದ್ ಸೊ ಸಣ್ಣ ನಿದ್ರೆ ಮಾಡ್ತೀನಿ. I eat lunch, ನಾನು ಲಂಚ್ ತಿಂತೀನಿ. I wash clothes, ನಾನು ಬಟ್ಟೆ ಒಗಿತೀನಿ. I read books, ನಾನು ಪುಸ್ತಕ ಓದ್ತೀನಿ. I write notes. ಇಲ್ಲಿ ಎಸ್ ಯಾಕಿದೆ ತಲೆ ಕೆಡಿಸ್ಕೋಬೇಡಿ. ಇದು ಬಟ್ಟೆ, ಬಟ್ಟೆಗಳನ್ನು, ಬಟ್ಟೆಗಳನ್ನು ಅಂತ ನಾವು ಹೇಳಲ್ಲ, ಬಟ್ಟೆ ಒಗಿತೀನಿ ಅಂತಲೇ ಹೇಳೋದು. ಬಟ್ಟೆಗಳನ್ನು ಒಗಿತೀವಿ ಅಂತ ಹೇಳ್ತೀವೋ ಇಲ್ಲ. ಹಾಗೆ ಪುಸ್ತಕ ಓದ್ತೀನಿ ಅಂತ ಹೇಳಿದ್ವಿ ಹೊರತು ಪುಸ್ತಕಗಳನ್ನು ಬಹಳ ಕಡಿಮೆ ಹೇಳೋದು. ನೋಟ್ಸ್ ಟಿಪ್ಪಣಿ, ಓಕೆ, ಗಳನ್ನು ಇದ್ರು okay. Okay, I read books, I write notes, I cook dinner, I clean the room, I play games, I watch T V, I brush my teeth. My ಅಂತ ಹಾಕ್ಬೋದು ಇಲ್ಲಿ. I brush teeth, I brush my teeth. ಇದು ವೆರಿ ಸಿಂಪಲ್ ಸೆಂಟೆನ್ಸ್ ಇದು, ಅರ್ಥ ಆಯ್ತಲ್ವಾ? ಇದಕ್ಕೆ ನಾವು ಕನ್ನಡದಲ್ಲಿ ತೀನಿ ಹಾಕ್ತಾ ಇದೀವಿ ಪಕ್ಕದಲ್ಲಿ. ನಾನು ಸೇರಿಸಿದ ಮೇಲೆ ತೀನಿ ಹಾಕ್ತೀವಿ. Got it? ಈಗ ಇದನ್ನ ನಾವು ಬೇರೆ ಬೇರೆ ತರ ಹೆಂಗೆಂಗೆಲ್ಲ ಹೇಳಕ್ಕಾಗುತ್ತೆ. ಕನ್ನಡದಲ್ಲಿ ನಾನು ಟೀ ಮಾಡ್ತೀನಿ, ನಾನು ಟೀ ಮಾಡಿದೆ, ನಾನು ಟೀ ಮಾಡ್ತಾ ಇದ್ದೀನಿ, ನಾನು ಟೀ ಮಾಡಲ್ಲ, ನಾನು ಟೀ ನಾಳೆ ಮಾಡ್ತೀನಿ, ನಾನು ಟೀ ಮಾಡ್ತಾ ಇದ್ದೆ. ಓಕೆ, ಸಿ ಹೀಗೆಲ್ಲ ಹೇಳ್ತೀವಿ. ಇದಲ್ಲದೆ ನನಗೆ ಟೀ ಮಾಡೋಕ್ಕಾಗುತ್ತೆ, ನಾನು ಟೀ, ನನಗೆ ಟೀ ಬೇಡ, ನಾನು ಟೀ ನಾನು ಟೀ ಮಾಡಬಾರ್ದು. ಇದು ಒಂದರಲ್ಲೇ ನಾವು ಎಷ್ಟು ವೇರಿಯೇಷನ್ಸ್ ಮಾಡೋದು, ಇದನ್ನು ನಾವು ಕಲಿಬೇಕಾಗಿದೆ. ಓಕೆ, ಸೊ ಈಗ ನಾನು ಟೀ ಮಾಡ್ತೀನಿ, I make tea ಅಂತಿದೆ. I make tea. Okay, so I first I make tea ಇಲ್ಲಿಂದ ತಗೊಳ್ಳೋಣ. ನಾನು ಟೀ ಮಾಡಲ್ಲ ಅಂದಾಗ ನಾವೇನು ಮಾಡ್ತೀವಿ? I don't, I don't make tea or I do not make tea. Tea ನೀವು ಮಾಡ್ತೀರಾ ಮನೇಲಿ? ಇಲ್ಲ, no, I don't make tea. Okay, ಇಲ್ಲ ನಾನು ಟೀ ಮಾಡಲ್ಲ, ಮನೇಲಿ ಟೀ ಮಾಡಿರ್ತಾರೆ, ನಾನು ಕುಡಿತೀನಿ, ನನಗೆ ಮಾಡಕ್ಕೆ ಬರಲ್ಲ. I can't make tea or I don't make tea. Okay, I don't don't use ಮಾಡ್ತೀವಿ. I don't make tea. ಹಾಗೆ ಇದೆಯಲ್ಲ, ನಾನು ಹೋಮ್ವರ್ಕ್ ಮಾಡಲ್ಲ, I don't do homework. So ಇಲ್ಲಿ ಡೋಂಟ್ ಇದೆ, ಡೂ ಇದೆ, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇದು ಮೇನ್ ವರ್ಬ್ ಇದು. ಓಕೆ, don't ಆದಮೇಲೆ ಮೇನ್ ವರ್ಬ್ ಬರಬೇಕು. I don't, I don't homework ಅಲ್ಲ. ಡೋಂಟ್ ಅನ್ನೋದು ಮಾಡು ಪ್ಲಸ್ ಅಲ್ಲ ಅಲ್ಲ. ಡೋಂಟ್ ಅನ್ನೋದು ಅಲ್ಲ ಇಲ್ಲ ಮೀನಿಂಗ್ ಬರುತ್ತೆ ಅಷ್ಟೇ. ನೀವು ಮಾಡು ಅನ್ನೋದು ಅಲ್ಲಿ ಹೇಳಲೇಬೇಕು. ಕೆಲವರು ಐ ನಾನು ಹೋಮ್ವರ್ಕ್ ಮಾಡ್ತೀನಿ, I do homework, ನಾನು ಹೋಮ್ವರ್ಕ್ ಮಾಡಲ್ಲ, I don't homework ಅಂತ ಬಂದ್ಬಿಡ್ತದೆ. ಯಾಕೆಂದರೆ ನಾವು ಡೋಂಟ್ ಅಂದರೆ ಮಾಡು ಪ್ಲಸ್ ಅಲ್ಲ ಅಂತ ಅನ್ಕೋಬಿಡ್ತೀವಿ. So I don't do homework.
So I don't make tea. So ನೀವು see, this is the object, this is the verb main. ನಾವು ಸಬ್ಜೆಕ್ಟ್ ಅದು, ಐ ಅನ್ನೋದು ಸಬ್ಜೆಕ್ಟ್, ಮೇಕ್ ಅನ್ನೋದು ವರ್ಬ್, ನಾವು ಮಾಡ್ತಿರೋ ಕ್ರಿಯೆ. ಟೀ ಅನ್ನೋದು ನಾವು ಯಾವುದನ್ನ ಅಥವಾ ಯಾರಿಗೆ ನಾವು ಯಾವುದನ್ನ ಏನು ಮಾಡ್ತೀವಿ ಅದು ಆಬ್ಜೆಕ್ಟ್ ಆಗುತ್ತೆ. ಈಗ ನಾನು ಆ್ಯಪಲ್ ತಿಂತೀನಿ ಅಂದರೆ ನಾನು ಈಗ ತಿಂತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. I am eating apple. I am ಬೇಡ, I eat apples every day. ನಾನು ಪ್ರತಿದಿನ ಆ್ಯಪಲ್ ತಿಂತೀನಿ. ಸೊ ತಿನ್ನುವ ಕ್ರಿಯೆ ಯಾರ ಮೇಲೆ ನಡೀತಾ ಇದೆ? ಆ್ಯಪಲ್ ಮೇಲೆ ಅಲ್ವಾ? ಸೊ ನಾವು ತಿಂತಾ ಇದ್ದೀವಿ, ಯಾರು ತಿಂತಾ ಇದ್ದೀವಿ? ಸೊ I ಅನ್ನೋದು ಫಸ್ಟ್ ಬರಬೇಕು, ತಿನ್ ಕ್ರಿಯೆ ಅನ್ನೋದು ಸೆಕೆಂಡ್ ಬರಬೇಕು. ನಾನು ಆ್ಯಪಲ್ ತಿಂತೀನಿ. ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಅದು ಸ್ವಲ್ಪ ರಿವರ್ಸ್ ಆಗುತ್ತೆ. ನಾನು ಆ್ಯಪಲ್ ತಿಂತೀನಿ, I apple eat ಅಲ್ಲ, I eat apples. Okay, ಅದೇ ಥರ I take a nap. ಹಾಂ, ಸೊ ನೆಗೆಟಿವ್ ನೋಡಿ, I don't do homework, ನಾನು ಹೋಮ್ವರ್ಕ್ ಮಾಡಲ್ಲ. I don't I I don't take a nap in the afternoon, ನಾನು ಮಧ್ಯಾಹ್ನ ನಿದ್ರೆ ಮಾಡಲ್ಲ. I don't eat lunch at one o'clock, ನಾನು ಒಂದು ಗಂಟೆಗೆ ಊಟ ಮಾಡಲ್ಲ. I don't wash clothes, ನಾನು ಬಟ್ಟೆ ಒಗೆಯಲ್ಲ. I don't read books, ನಾನು ಪುಸ್ತಕ ಓದಲ್ಲ. I don't write notes, ನಾನು ನೋಟ್ಸ್ ಬರೆಯಲ್ಲ. I don't cook dinner. ನೋಡಿ, ಕನ್ನಡದಲ್ಲಿ ನಾನು ಹೇಳಿದಾಗ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಅದು ಅಲ್ಲ ಅಂತ ನಾವು ಎಲ್ಲಿ ಹೇಳ್ತೀವಿ? ನಾನು ಬರೆಯಲ್ಲ, ಬರಿತಾ ಇಲ್ಲ ಅಂತ ತುಂಬ ಜನ ಹೇಳ್ತಾರೆ. ಬರಿತಾ ಇಲ್ಲ ಅನ್ನೋದಕ್ಕೂ ಬರೆಯಲ್ಲ ಅನ್ನೋದಕ್ಕೂ ವ್ಯತ್ಯಾಸ ವ್ಯತ್ಯಾಸ ಇದೆ ತಾನೆ? ನಾನು ನೋಟ್ಸ್ ಬರೆಯಲ್ಲ ಅಂದ್ರೆ ಅದರ ಅರ್ಥ ಏನು? ಸಾಮಾನ್ಯವಾಗಿ ನಾನು ನೋಟ್ಸ್ ಬರೆಯಲ್ಲ ಅಂತ ಅರ್ಥ. ನಾನು ಇವತ್ತು ಬರೆಯಲ್ಲ, ನಾಳೆ ಬರೆಯಲ್ಲ. ನಾಳೆ ಬರೆಯಲ್ಲ ಅಂತ ಹೇಳ್ಬೇಕಾದ್ರೆ ನೀವು ನಾನು ನಾಳೆ ನೋಟ್ಸ್ ಬರೆಯಲ್ಲ, ನಾಡ್ದು ಬರಿತೀನಿ. ಸೊ ಅಲ್ಲಿ ನಾವು ಬೇರೆ ವಿಲ್ ಹಾಕಬೇಕಾಗುತ್ತೆ. ಓಕೆ, ಸೊ ಬೇಸಿಕ್ಲಿ ಇಷ್ಟೇ. ನಮಗೆ ಫ್ರೇಸಸ್ ಗೊತ್ತಿರಬೇಕು, ಅದರಲ್ಲಿ ಬರುವಂತಹ ಕ್ರಿಯಾಪದಗಳು, ಅದರಲ್ಲಿ ಬರುವಂತಹ verbs, brush, watch, play, clean, cook, write, read, wash, teach, sorry eat, take, do, make, ಇದೆಲ್ಲ ಚೇಂಜ್ ಆಗೋದು ಹೇಗೆ? ಇದ್ರದ್ದೆಲ್ಲ ಸೆಕೆಂಡ್ ಫಾರ್ಮ್ ಏನು, ಥರ್ಡ್ ಫಾರ್ಮ್ ಏನು, I N G form ಏನು, ಫಿಫ್ತ್ ಫಾರ್ಮ್ ಏನು, ಇ ಎಸ್ ಹಾಕಿದ್ರೆ ಏನಾಗುತ್ತೆ, ಇದೆಲ್ಲ ಗೊತ್ತಿರಬೇಕು. ಅದೆಲ್ಲ ಹೆಂಗೆ ತಿಳ್ಕೊಳ್ಳೋದು ಅಂತ ಹೇಳಿದ್ರೆ ನಾವು ಇಲ್ಲಿ ಸಬ್ಜೆಕ್ಟ್ ಚೇಂಜ್ ಮಾಡ್ತಾ ಹೋಗ್ಬೇಕು. ಸಬ್ಜೆಕ್ಟ್ ಈಗ ಇಲ್ಲಿ ನನ್ನ ಬಗ್ಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. Right, so I make tea, I don't make tea. ಅದೇ ಥರ ನೀವು ಎಲ್ಲದಕ್ಕೂ ಡೋಂಟೇ ಬಳಸ್ತೀರಾ. ಕನ್ನಡದಲ್ಲಿ ಹಾಂ ಕನ್ನಡದಲ್ಲಿ ಏನು ಹೇಳ್ತೀವಿ? ನಾನು ತೀನಿ, ತೀನಿ ಇರೋದು ಏನು? ಮಾಡು ಪ್ಲಸ್ ಇಲ್ಲ. ನಾನು ಮಾಡು ಪ್ಲಸ್ ಇಲ್ಲ. ಯಾವುದನ್ನ? ನಾನು ಚಹಾ ಮಾಡಲ್ಲ, ನಾನು ಮನೆ ಕೆಲಸ ಮಾಡಲ್ಲ, ನಾನು ಚಿಕನ್ ಇದ್ರೆ ಮಾಡಲ್ಲ, ನಾನು ಊಟ ಮಾಡಲ್ಲ, ತಿನ್ನಲ್ಲ, ನಾನು ಬಟ್ಟೆ ಒಗೆಯಲ್ಲ, ಓದಲ್ಲ, ಬರೆಯಲ್ಲ, ಮಾಡಲ್ಲ, ಏನಿದು ಸ್ವಚ್ಛಗೊಳಿಸಲ್ಲ, ಆಡಲ್ಲ, ವೀಕ್ಷ ವೀಕ್ಷಿಸಲ್ಲ, ಹಲ್ಲುಜ್ಜಲ್ಲ. I don't brush my teeth, I don't watch T V, I don't play games, I don't clean the room, I don't cook dinner. ನಾನು ಇದನ್ನ ಯಾವುದನ್ನು ಮಾಡಲ್ಲ ಸಾಮಾನ್ಯವಾಗಿ. ಇದನ್ನು ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ, ನಾನು ಈಗ ಮಾಡ್ತಾ ಇಲ್ಲ, ನಾನು ಬೆಳಗ್ಗೆ ಮಾಡಲಿಲ್ಲ, ಹಂಗೆ ಬೇಡ. ಕರೆಕ್ಟಾಗಿ ನಾನೇನು ಟ್ರಾನ್ಸ್ಲೇಟ್ ಕನ್ನಡದಲ್ಲಿ ಇನ್ನೇನಿದೆ ಅದೇ ಥರ ಅದನ್ನು ಇಂಗ್ಲೀಷಲ್ಲಿ ಕನ್ವರ್ಟ್ ಮಾಡಿದಾಗ ನಾವು ಅದೇ ಟೈಮ್ ಇರಬೇಕು, ಟೈಮ್ ಚೇಂಜ್ ಆಗುತ್ತೆ. ಓಕೆ.